Good morning, welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಈಗ ನಾನು ನಿನ್ನೆ ಹಾಕಿರ್ತಕ್ಕಂತಹ ವಿಡಿಯೋದಲ್ಲಿ ಬಂದು ನಾನು ಏನು ತಗೊಂಡೆ ಅಂತ ನಿಮಗೆ ತೋರಿಸಿಲ್ಲ. ಆದರೆ ಈ ವಿಡಿಯೋದಲ್ಲಿ ನಾನು ಏನು ತಗೊಂಡೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಏನಕ್ಕೋಸ್ಕರ ನೆನ್ನೆ ತೋರ್ಸೋಕ್ಕಾಗಿಲ್ಲ ಅಂದರೆ ವಿಡಿಯೋ ಲೆಂತ್ ಆಗಿಬಿಡುತ್ತೆ ಅಂತ, ಅದು ಒಂದು ಕಾರಣಕ್ಕೋಸ್ಕರನೇ ನಾನು ನಿನ್ನೆ ನಾನು ತಗೊಂಡಿರ್ತಕ್ಕಂತಹ ಒಡವೆ ಏನು ಅಂತ ನಾನು ನಿಮಗೆ ತೋರ್ಸೋಕ್ಕೋಗಿಲ್ಲ. ಫ್ರೆಂಡ್ಸ್, ನನ್ನ ಕಿವಿಯಲ್ಲಿ ಸರಪಣಿ ಹಾಕ್ಕೊಂಡಿದ್ದೆ ಗೊತ್ತಾ? ಆ ಸರಪಣಿ ಹಾಕಕ್ಕೆ ನಂಗೆ ಮನಸ್ಸೇ ಬಂದಿಲ್ಲ. ಏನಕ್ಕೆ ಅಂದರೆ ರೇಟ್ ಬಂದು ಅಷ್ಟು ರೇಟ್ ಆಗಿದೆ. ಈಗ ಒಂಬತ್ತು ಸಾವಿರದ ಇನ್ನೂರ ತೊಂಬತ್ತೈದು ರೂಪಾಯಿ ಒಂದು ಗ್ರಾಮ್ ಇದೆ, ವೇಸ್ಟೇಜ್ ಕೂಲಿ ಎಲ್ಲ ಸೇರಿ. ನಮ್ಮ ಒಡವೆ ನಾವು ಹಾಕಿದ್ರೆ ಎಂಟು ಸಾವಿರದ ಮುನ್ನೂರು ರೂಪಾಯಿಗೆ ತಗೊಳ್ತಾರೆ, ಓಕೆನಾ? ನಾನು ತಗೊಳ್ಬೇಕಾದ್ರೆ ನೀವು ನಂಬೋದಿಲ್ಲ, ಏನಂದರೆ ವೇಸ್ಟೇಜ್ ಕೂಲಿ ಎಲ್ಲ ಸೇರಿ ಸರಪಣಿ ಬಂದು ಮೂರುವರೆ ಸಾವಿರ ಆಯಿತು ಒಂದು ಗ್ರಾಮ್. ನಾನು ಅವಾಗ ತಗೊಳ್ಬೇಕಾದ್ರೆ ನನಗೆ ಮನಸ್ಸೇ ಬರ್ದಿರ ಮತ್ತೆ ಅದನ್ನು ಹಂಗೆ ಪರ್ಸಲ್ಲೇ ಇಟ್ಕೊಂಡು, ಸರಿ ಆಗಲಿ ನೋಡೋಣ, ನಾವು ಆ ಹಂಗೆ ದುಡ್ಡು ಕೊಟ್ಟು ತಗೊಳ್ಳೋಣ ಅಂತ. ನನಗೆ ಹಳೆ ಒಡವೆಗಳನ್ನ ಹಾಕೋಕ್ಕೆ ಮನಸ್ಸೇ ಬರೋದಿಲ್ಲ. ಅದು ನೋಡ್ತಾ ಇದ್ದೆ, ಸ್ಟ್ರಾಂಗಾಗಿ ಗಟ್ಟಿಯಾಗಿತ್ತು, ಒಂಥರ ಅಟ್ಯಾಚ್ಮೆಂಟ್ ಬೇರೆ ಆಗೋಗಿತ್ತು ನನಗೆ ಅದ್ರ ಮೇಲೆ. ಅದಕ್ಕೆ ಫ್ರೆಂಡ್ಸ್ ನಾನು ಹಾಕೋಕ್ಕೆ ಹೋಗಿಲ್ಲ ನನ್ನ ಸರಪಣಿನ. ನೋಡಿ, ಇದೆಲ್ಲನೂ ಫೋರ್ ಫೋರ್ ಗ್ರಾಮ್, ನಾಲ್ಕು ಗ್ರಾಮು ಆರು ಗ್ರಾಮು ಎಲ್ಲ ಇದೆ. ಆ ಕಡೆ ಸೈಡ್ ಇಕ್ಕಿರೋದೆಲ್ಲ ಎರಡೆರಡು ಗ್ರಾಮು, ಇದೆಲ್ಲ ನಾಲ್ಕು ನಾಲ್ಕು ಗ್ರಾಮು. ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿರುತ್ತೆ ಇವ್ರ ಹತ್ರ ನೋಡಿ. ಆದರೆ ಬೆಲೆದ ಸ್ವಲ್ಪ ಜಾಸ್ತಿ, ಸಿಕ್ಕಾಪಟ್ಟೆ ಬೆಲೆ ಆಗ್ತಾಯಿದೆ. ಇನ್ನು ಬರುವಂಥ ದಿನಗಳಲ್ಲಿ ಕೂಡ ತುಂಬ ಚೆನ್ನಾಗಿ ಬೆಲೆ ಜಾಸ್ತಿನೇ ಆಗುತ್ತೆ ಹೊರತು ಕಮ್ಮಿ. ನೋಡಿ, ಇದು ಆರು ಗ್ರಾಮ್ ಇದೆ. ಇದನ್ನು ತಗೊಳ್ಳೋಣ ಅಂತಲೇ ಫಸ್ಟ್ ಯೋಚನೆ ಮಾಡಿದೆ. ಫ್ರೆಂಡ್ಸ್, ನನ್ನ ಹತ್ರ ಆ್ಯಂಗಲ್ಸ್ಗಳು ಇದ್ದಾವೆ ತುಂಬ. ಆ್ಯಂಗಲ್ಸು ಮತ್ತು ಗುಂಡು ಡ್ರಾಪ್ಸ್ಗಳು ಮತ್ತು ಜುಮ್ಕಿ, ವಾಲೆ ಜುಮ್ಕಿ ಎಲ್ಲ ಇದೆ. ನನಗೆ ಕಿವಿ ಭಯ. ಏನಕ್ಕೆ ಭಯ ಅಂದರೆ ಡೈಲಿ ಯೂಸ್ಗೆಲ್ಲ ಇಂಥವು ಯೂಸ್ ಮಾಡಿದ್ರೆ ಕಿವಿ ತೂತು ಬಂದು, ಅಂದರೆ ಹೋಲ್ಸ್ ಬಂದು ಜಾಸ್ತಿ ದೊಡ್ಡದಾಗ್ಬಿಡುತ್ತೆ ಅಂತ ನನಗೊಂದೊಂದು ಫೀಲು. ನನಗೇನಂದರೆ ಲೈಟ್ ವೆಯ್ಟಾಗಿರಬೇಕು, ಡೈಲಿ ಯೂಸ್ಗೆ ಲೈಟ್ ವೆಯ್ಟಾಗಿರಬೇಕು ಅಂತ ಆಸೆ. ಇಲ್ಲಿ ನೋಡಿ ನೆಕ್ಲೆಸು, ಲಾಂಗ್ ನೆಕ್ಲೆಸು ನನ್ನ ಹತ್ರ ಇರ್ತಕ್ಕಂಥ ಡಿಸೈನಲ್ಲೇ ಇವ್ರ ಇವ್ರ ಹತ್ರನೇ ತಗೊಂಡಿದ್ದದು, ಅದೇ ಡಿಸೈನಲ್ಲೇ ಇದೆ. ಲಾಂಗ್ ನೆಕ್ಲೆಸ್ ಹಾರ ಟೈಪ್, ಆರು ಹಾರ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟೇ ಬೆಲೆ ಕೂಡ ಚೆನ್ನಾಗಿದೆ ಅಂತ ಹೇಳೋಕ್ಕಾಗೋದಿಲ್ಲ, ಅಷ್ಟು ಜಾಸ್ತಿ ಹೈ ರೇಟು. ಅವ್ರು ಹೇಳ್ತಾಯಿದ್ರು ಇನ್ನೂ ಜಾಸ್ತಿ ಆಗುತ್ತೆ, ಪಾಪ ಕಸ್ಟಮರ್ಗಳನ್ನೆಲ್ಲ ಯಾವ ಥರ ನಾವು ಹೇಳೋಕ್ಕೆ ಬೇಜಾರಾಗುತ್ತೆ ಒಡವೆ ಬೆಲೆಗಳು ಅಂತ ಹೇಳ್ತಾಯಿದ್ರು. ನೋಡಿ, ಇದೆಲ್ಲ ಫೋರ್ ಫೋರ್ ಗ್ರಾಮ್ಸು. ಏನಂದರೆ ಇದು ಡೈಲಿ ಯೂಸ್ಗೆಲ್ಲ ಸೆಟ್ ಆಗೋದಿಲ್ಲ. ನಾನು ಡೈಲಿ ಯೂಸ್ಗೆ ಏನು ತಗೊಂಡೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ. ನೀವು ಬೇಕಾದರೆ ನೋಡಿರಾ, ತೋರಿಸ್ತೀನಿ ಫ್ರೆಂಡ್ಸ್. ಅದಕ್ಕೆ ಹೇಳೋದು ಹುಷಾರಾಗಿರಬೇಕು ಇರಬೇಕು ಅಂತ. ದುಡ್ಡನ್ನು ತುಂಬ ಇಂಪಾರ್ಟೆಂಟ್, ಗೋಲ್ಡು ಇಂಪಾರ್ಟೆಂಟ್. ಗೋಲ್ಡ್ ಮೇಲೆಲ್ಲ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಮೋಸ ಆಗೋದಿಲ್ಲ. ನೋಡಿ, ಇದು ಬಂದು ಈ ಟೈಪು ಆ್ಯಂಗಲ್ಸ್ ಟೈಪು. ಇದು ಬಂದು ಫೋರ್ ಗ್ರಾಮ್ ಇದೆ. ಇದೇ ಟೈಪಲ್ಲಿ ನನ್ನ ಹತ್ರ ಇದೆ, ಅದಕ್ಕೆ ನಾನು ಇದನ್ನು ತಗೊಂಡಿಲ್ಲ. ಅವ್ರು ತೋರಿಸ್ತಾ ಇದ್ದಾರೆ, ಅವ್ರ ಹತ್ರ ಇರ್ತಕ್ಕಂತಹ ಸುಮಾರು ಕಲೆಕ್ಷನ್ಸನ್ನು ತೋರಿಸ್ತಾ ಇದ್ದರು ನನಗೆ. ಬಟ್ ಇಂಥದ್ದು ನಾನು ತಗೊಂಡಿದ್ದೀನಿ ಫಸ್ಟೇ, ಅದರಿಂದ ನನಗೆ ಇದ್ರ ಮೇಲೆ ಆಸೆ ಇಲ್ಲ. ಸರಿ, ನನ್ನ ಫ್ರೆಂಡ್ ನೋಡ್ತಾಯಿದ್ರು ಯಾವ್ದು ತಗೊಳ್ಳೋಣ ಅಂತ.
ಅದು ದೊಡ್ಡದು ನೋಡ್ತಾಯಿದ್ರು. ಲಾಸ್ಟ್ಗೆ ಹೇಳ್ಬೇಕು ಅಂದರೆ ಒಂದು ಗ್ರಾಮು ಒಂಬತ್ತು ಸಾವಿರದ ಇನ್ನೂರ ತೊಂಬತ್ತೈದು ಅಂದರೆ ಕೂಡ ಎರಡು ಗ್ರಾಮ್ಗೆ ಅವ್ರು ಎಷ್ಟು ಹಾಕಿದ್ದಾರೆ ಅಂದರೆ ವೇಸ್ಟೇಜು ಕೂಲಿ ಎಲ್ಲ ಸೇರಿ ಇಪ್ಪತ್ತು ಸಾವಿರ ಹೇಳಿದ್ರು. ಮೂರು ಗ್ರಾಮ್ಗೆ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಯಿತು. ನಾನು ಆ ಮೂರು ಗ್ರಾಮ್ ಒಡವೆ ಏನು ತಗೊಂಡೆ ಅಂತ ತೋರಿಸ್ತೀನಿ. ಏನಕ್ಕೋಸ್ಕರ ತಗೊಂಡೆ, ನಂಗೆ ಡೈಲಿ ಯೂಸ್ಗೆ ವೆಯ್ಟ್ ಲೆಸ್ ಆಗಿರಬೇಕು, ಮತ್ತು ಕಿವಿ ಬಂದು ಅರ್ಧೋಗ್ಬಾರ್ದು, ನಾವು ಹಾಕ್ಕೊಂಡ್ರೂ ಹಾಕ್ಕೊಂಡಂಗಿರಬಾರ್ದು, ಬಟ್ ನೋಡೋಕ್ಕೆ ಚೆನ್ನಾಗಿ ಲುಕ್ಕಾಗಿರಬೇಕು ಅಂಥ ಒಡವೆನೇ ನನಗಿಷ್ಟ. ಅದೇ ನಾನು ಹೋಗ್ಬಿಟ್ರೆ ಇವ್ರ ಅಂಗಡಿಯಲ್ಲಿ ಎಲ್ಲ ತೆಗೆದು ತೆಗೆದು ತೋರಿಸ್ತಾ ಇರ್ತಾರೆ. ಸರಿ ತೋರಿಸಪ್ಪ ನಮ್ಮ ವ್ಯೂವರ್ಸು ನೋಡಲಿ ಅಂತೇಳಿ ಹಾಗೆ ನಾನು ವೀಡಿಯೋ ಶೂಟ್ ಮಾಡಿದೆ. ನೋಡಿ, ಇದು ಬಂದು ಟೂ ಗ್ರಾಮ್ ಟೂ ಗ್ರಾಮು ನಮ್ಗೆ ಗೊತ್ತಿರ್ತಕ್ಕಂತಹ ಅಂಗಡಿನೇ. ಅವು ಆ ಕಡೆ ಇರೋದು ಜುಮ್ಕಿ ಬಂದು ತ್ರೀ ಗ್ರಾಮು ತ್ರೀ ಗ್ರಾಮ್ ಇದು ಟೂ ಗ್ರಾಮು, ಎಲ್ಲ ನೈನ್ ಒನ್ ಸಿಕ್ಸೇ. ನೋಡಿ, ಎಲ್ಲ ನೈನ್ ಒನ್ ಸಿಕ್ಸೇ. ನೆಕ್ಸ್ಟ್ ಬಂದು ಇನ್ನೊಂದು ಸೆಟ್ ತೋರಿಸ್ತಾ ಇದ್ದಾನೆ ನೋಡಿ. ಇದು ನೋಡಿ, ಇದರಲ್ಲಿ ಬೇಕಾದರೆ ಅಂತ. ನನಗೆ ಈ ಥರದ್ದು ಏನಕ್ಕೆ ಇಷ್ಟಪಟ್ಟಿಲ್ಲ ಅಂದರೆ, ನನಗೆ ಏನು ಹೇಳೋದು, ವೆಯ್ಟಾಗಿರಬಾರ್ದು, ಮತ್ತು ನನಗೆ ಡೈಲಿ ಯೂಸ್ಗೆ ಚೆನ್ನಾಗಿ ಬರಬೇಕು. ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ ಎಲ್ಲ, ಸೂಪರಾಗಿದೆ, ಏನು ಹೇಳಂಗೆ ಇಲ್ಲ. ಇದೆಲ್ಲ ನೋಡಿ ಫ್ರೆಂಡ್ಸ್, ಇದೆಲ್ಲ four four gram four gram ನೋಡಿ. ಇದು ಟೂ ಗ್ರಾಮ್. ಲಾಸ್ಟ್ ನನ್ನ ಫ್ರೆಂಡ್ ಬಂದು ಅದನ್ನು ಸೆಲೆಕ್ಷನ್ ಮಾಡಿದ್ರು, ಇದು ತಗೊಳ್ಳೋಣವಾ ಅಂತ. ಸರಿ, ನಾನು ಇನ್ನೂ ಒಂದು ಜೊತೆ ನೋಡೋಣ ಅಂತೇಳ್ಬಿಟ್ಟು ಸುಮ್ಮನೆ ಇದ್ದೀನಿ. ಹಾಗೆ ಇನ್ನೊಂದು ಸೆಟ್ ನೋಡೋಣ, ಇದು ತಗೊಳ್ತೀಯಾ ಅಂತ ಹೇಳ್ತಾಯಿದ್ರು ಡೈಲಿ ಯೂಸ್ಗೆ. ನನಗೆ ಅದು ಮನಸ್ಸಾಗಿಲ್ಲ. ಲಾಸ್ಟಿಗೆ ನಾನು ಏನು ತಗೊಂಡೆ ಅಂತ ತೋರಿಸ್ತೀನಿ. ನೆಕ್ಸ್ಟ್ ಇದು ತಗೋ ಅಂತ ಇದ್ದಾರೆ. ನನಗಿಷ್ಟನೇ ತಗೊಳ್ಬೇಕು ಅಂತ. ಒಡವೆ ಯಾರಿಗಿಷ್ಟ ಆಗೋದಿಲ್ಲ ಹೇಳಿ? ಯಾವ ಲೇಡೀಸ್ಗೆ ಒಡವೆ ಇಷ್ಟ ಆಗೋದಿಲ್ಲ? ಅದು ನಾನು ಸ್ವಲ್ಪ ಜಾಸ್ತಿಯೇ ಒಡವೆ ಆಸೆ. ಒಡವೆ ಆಸೆ ಅಂದರೆ ನೇರವಾಗಿ ಆಸೆ, ಏನು ಮಾಡೋದು ಅಲ್ವಾ? ಇವಾಗಿಂದ ಸೇರಿಸಿದ್ರೆ ಅದಾರೆ ಫ್ಯೂಚರಲ್ಲಿ. ನೋಡಿ, ಇದು ಚೆನ್ನಾಗಿದೆ. ನನಗೆ ಮಲ್ಕ್ ನನಗೆ ಚುಚ್ಚಂಗಿರಬಾರ್ದು ಆ ಥರ. ಇದು ಬಂದು ಟೂ ಗ್ರಾಮ್ಸು. ಇದನ್ನು ಹಿಡಿದು ಹಿಡಿದು ತೋರಿಸ್ತಾ ಇದ್ದಾರೆ. ಎಲ್ಲ ಈ ಎರಡು ಗ್ರಾಮ್ ಇಪ್ಪತ್ತು ಸಾವಿರ ಫ್ರೆಂಡ್. ಏನು ರೇಟ್ ಮಾತಾಡೋಂಗೆ ಇಲ್ಲ, ಅವ್ರು ಆಲ್ರೆಡಿ ಎಲ್ಲ ಮಾತಾಡಿ ಇಟ್ಬಿಡ್ತಾರೆ. ಎರ ಎರಡು ಗ್ರಾಮೇ ಇಪ್ ಹಾಗಾದರೆ ನೀವು ಲೆಕ್ಕ ಹಾಕಿ ಒಂದು ಗ್ರಾಮ್ ಹತ್ತು ಸಾವಿರ ಹತ್ತತ್ರ ಇವ್ರು ಹಾಕೋದು. ಹದಿನಾಲ್ಕು ಪರ್ಸೆಂಟು ಇದಾಗ್ತಾರೆ, ಏನು ಹೇಳೋದು. ಅದಕ್ಕೆ ಸರಿ ತೆಗೆದು ತೆಗೆದು ತೋರಿಸ್ತಾಯಿದ್ರು. ಸರಿ ಲಾಸ್ಟಲ್ಲಿ ನೋಡೋಣ ಅಂತೇಳಿ ನನಗಿದು ಇಷ್ಟ ಆಗಿಲ್ಲ, ಇದೂ ಇಷ್ಟ ಆಗಿಲ್ಲ. ಆಮೇಲೆ ಒಳಗಡೆಯಿಂದ ತೊಗೊಂಬಂದರು. ನಾನು ಬೇಗ ಸೆಲೆಕ್ಷನ್ ಬೇಗ ಮಾಡೋದಿಲ್ಲ, ನನಗೆ ಮನ್ಸಿಗೆ ತುಂಬ ಇಷ್ಟ ಆಗಬೇಕು, ಆವಾಗೇ ನಾನು ಸೆಲೆಕ್ಷನ್ ಮಾಡೋದು. ನನಗಿಷ್ಟ ಸೇರಿ ಅಂತ ಇದೂ ನಂಗೆ ಸೆಲೆಕ್ಷನ್ ಆಗಿಲ್ಲ. ಲಾಸ್ಟಲ್ಲಿ ನೋಡಿ ಇದು ಓಕೆ ಅನ್ನಿಸ್ತು. ಯಾಕೆ ಅಂದರೆ ನನಗೆ ಮುಚ್ಚುಟ್ಟವಾಗಿರಬೇಕು, ಡೈಲಿ ಯೂಸ್ಗೆ ಬೇಕು. ಎಲ್ಲನ ಹೋಗಿ ಹೋಗಿ ಬರೋದಕ್ಕೆಲ್ಲ ಒಡವೆಗಳೆಲ್ಲ ತುಂಬ ಇದ್ದಾವೆ. ನನಗೆ ಈ ಮನೆಗೆ ಹಾಕ್ಕೊಳ್ಳೋಕ್ಕೆ ಇದು ಓಕೆ ಆಯಿತು ಮನಸ್ಸಿಗೆ. ನೋಡಿ ಎರಡು ಜೊತೆ ಚೆನ್ನಾಗಿದೆಯಾ ಫ್ರೆಂಡ್ಸ್? ಅದು ಎರಡು ಗ್ರಾಮು, ಇದು ನಾಲ್ಕು ಗ್ರಾಮು. ಯಾವ ಥರ ಇದೆ ಅಂತ ಹೇಳಿ.
ಈ ಥರ ತಗೊಂಡು ಡೈಲಿ ಯೂಸ್ಗೆ ನೀವು ಮಾರಿಸಿ ಮಾರಿಸಿ ಕೂಡ ಹಾಕ್ಕೋಬೋದು, ಅದು ಇದು ಅಂತ ಮಾರಿಸಿ ಕೂಡ ಹಾಕ್ಕೋಬೋದು. ಒಂಥರ ವೆಯ್ಟ್ಲೆಸ್ ಆಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.